ಇವತ್ತು ತಾವನ್ನೆಲ್ಲ ನೋಡ್ದಂಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಇದು ಯಾವುದರ ಬಗ್ಗೆ ಕೂಡ ಗೌರವ ಇಲ್ಲದಿದ್ದಂಥ ಬಿಜೆಪಿ ಪಕ್ಷ, ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಸರ್ಕಾರ ನೂರ ಮೂವತ್ತಾರು ಶಾಸಕರುಗಳೊಂದಿಗೆ ಯಾವತ್ತು ನಾವು ಅಧಿಕಾರಕ್ಕೆ ಬಂದ್ವಿ ಆವತ್ತಿಂದನೂ ಕೂಡ ಈ ಸರ್ಕಾರನ ಕೆಡುವಂಥ ಪ್ರಯತ್ನದಲ್ಲಿ ಸತತವಾಗಿದ್ದಾರೆ.
ಯಾಕೋ ಸೌಂಡ್ ಕಡಿಮೆ ಇದೆ ಇದು. ಒಂದ್ಸತಿ ಗಂಡ್ಮಕ್ಳು ಅಷ್ಟೇ ಚಪ್ಪಾಳೆ ಹೊಡ್ರಿ ನೋಡೋಣ. ಗಂಡ್ಮಕ್ಳು ಅಷ್ಟೇ. ಈಗ ನೋಡ್ರಿ ಹೆಣ್ಮಕ್ಳು ಹೆಂಗ್ ಹೊಡಿತಾರೆ ಚಪ್ಪಾಳೆ.
ಮೊದಲನೇದಾಗಿ ಶಾಸಕರುಗಳನ್ನ ಕೊಂಡ್ಕೊಳ್ಳುವಂಥದ್ದು, ಇ ಡಿ I T ಬಿಟ್ಟು ಭಯ ಇಡಿಸೋಂಥದ್ದು, ಇವೆಲ್ಲವನ್ನೂ ಕೂಡ ಮಾಡಿ ಇವತ್ತು ಯಾವೂ ಕೂಡ ಯಶಸ್ವಿ ಆಗಲಿಲ್ಲ, ಯಾವುದರಿಂದ ಕೂಡ ಅವರಿಗೆ ಫಲ ಸಿಕ್ಕಲಿಲ್ಲ ಅಂತೇಳಿ ಇವತ್ತು ರಾಜ್ಯಪಾಲರ ಕಚೇರಿನ ಇವತ್ತು ಅವರು ಬಿ ಜೆ ಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಅವ್ರನ್ನ ಬಳಸ್ಕೊಂಡು ಇವತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಮೇಷ್ಟ್ರ ಹೊಟ್ಟೆ ಉರಿಯಲ್ಲ, ನೀನ್ ಚಪ್ಪಾಳೆ ಹೊಡಿಸ್ಬೇಕು ಅಂತ. ಆಯ್ತು ಬಿಡಿ, ಸೌಂಡ್ ಸಿಸ್ಟಮ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಣ್ಣ, ಇವ್ರಿಗೂ ಚಪ್ಪಾಳೆ ಹೊಡ್ರಣ.
ರಾಜ್ಯ ಕಂಡಂಥ ಅತ್ಯುತ್ತಮವಾದಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಣ್ಣವರ ಒಂದು ಚರಿತ್ರೆಗೆ, ಒಂದು ಇತಿಹಾಸಕ್ಕೆ ಮಸಿ ಬಳಿಯಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ಯಶಸ್ವಿ ಆಗೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾರೆ ಒಗ್ಗಟ್ಟಾಗಿ ಅವ್ರ ಜೊತೆ ಇದ್ದೀವಿ. ಕರ್ನಾಟಕ ರಾಜ್ಯನ ಇವತ್ತು ಅವರು ಅಭಿವೃದ್ಧಿ ಕಡೆಗೆ ಕರೆದೊಯ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಕೂಡ ಶಾಸಕರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.